ರಕ್ಷಕರು ಇವತ್ತಲ್ಲ, ಕಳೆದ ನೂರ ಎಪ್ಪತ್ತು ಕಿಲೋಮೀಟರ್ ದೂರದಿಂದ ಬರುವಾಗಲೂ ಕೂಡ ರಕ್ಷಣೆಯನ್ನು ಕೊಟ್ಟಿದ್ದೀರಿ. ಈ ಸಂದರ್ಭದಲ್ಲೂ ಕೂಡ ಒಂದಷ್ಟು ಭಕ್ತರ ಮೇಲೆ ನಿಗವನ್ನ, ರಥವನ್ನೇ ನೋಡುವ ಸಂದರ್ಭದಲ್ಲಿ ಸ್ವಲ್ಪ ಎಚ್ಚರವನ್ನ ಆಚೆ ಈಚೆ ವಹಿಸಿಕೊಂಡಿರಬಹುದು. ಅದಕ್ಕಾಗಿ ತಾವೆಲ್ಲರೂ ಕೂಡ ಸಂಪೂರ್ಣವಾದ ಸಹಕಾರವನ್ನು ಕೊಡಬೇಕು. ನೂರ ಎಪ್ಪತ್ತು ಕಿಲೋಮೀಟರ್ ದೂರದಿಂದ ಚಾಲಕರಾಗಿ ಸಹಕಾರವನ್ನ ಕೊಟ್ಟಿರ್ತಕ್ಕಂಥವರು ಇವತ್ತು ನಿನ್ನೆ ಅಲ್ಲ, ಸುಮಾರು ಮುನ್ನೂರ ಮೂವತ್ತೇಳು ಕೊಡಿಮರಗಳನ್ನ ಸಾಗಿಸಿರುವಂತಹ ಲಾರಿ ಇದು. ಜೊತೆಗೆ ಮೂವತ್ತ ಏಳು ರಥಗಳನ್ನ ಇಡೀ ದೇಶದ ಮೂಲೆ ಮೂಲೆ, ಜೊತೆಗೆ ಅಯೋಧ್ಯೆಯಲ್ಲಿ ಕೂಡ ಇದೇ ಲಾರಿ ತೆರಳಿದೆ.
ಯಾವಾಗಲೂ ಅವರದ್ದೇ ಶ್ರೀ ಗಣೇಶ.
ಅಂತ ಒಬ್ಬ ಶ್ರೇಷ್ಠ ಮಟ್ಟದ ಚಾಲಕರನ್ನ ಸುಳ್ಯಕ್ಕೆ ಸ್ವಾಗತಿಸಿಕೊಳ್ತಾ ಇದ್ದೇವೆ, ಸನ್ಮಾನ್ಯ ದಿವಾಕರ್ ಅವರನ್ನ.
ಎಂಚ ತಿರ್ಗಾ ಇರುದಿಲ್ಲ ಈತ ಜಾಗೆ ಆತ ಮಲ್ಲ ಲಾರಿನೇ ಎಂಚ
ಅವರ ಮುಖಾಂತರವಾಗಿ ದೈವಿಕ ಶಕ್ತಿಯ ಆಶೀರ್ವಾದದ ಮೂಲಕ ಇವತ್ತು ಸುಳ್ಯಕ್ಕೆ ಪ್ರವೇಶವನ್ನ ಮಾಡಿಕೊಂಡಿದೆ ಬ್ರಹ್ಮರಥ.
ನೋಡೊಂದೇ ಇಜ್ಜ
ಸಣ್ಣ ಮಕ್ಕಳಿಂದ ಹಿರಿಯ ವಯಸ್ಸಿನ ಪ್ರತಿಯೊಬ್ಬರು ಕೂಡ ಕಣ್ತುಂಬಿಕೊಳ್ತಕ್ಕಂತಹ ದೊಡ್ಡ ಸೌಭಾಗ್ಯ ಕೆ ವಿ ಚಿದಾನಂದ ಹಾಗೆ ಅವರ ಮನೆಯವರು ಸುಳ್ಯದ ಸಮಸ್ತ ಬಂಧುಗಳಿಗೆ ಇವತ್ತು ಅರ್ಪಣೆಯನ್ನ ಮಾಡಿದ್ದಾರೆ.
ಒಂಜಿ ಕಾರ್ನ ತಿರ್ಗಾರ ಪೂಜಿ ಈತೆಲ್ಲ ಜಾಗೆ.
ಇದೆಲ್ಲವೂ ಕೂಡ ಚನ್ನಕೇಶವ ಅವರಿಗೆ ಒಂದು ಯೋಚನೆಯನ್ನ ಕೊಟ್ಟು ಇವತ್ತು ಸುಳ್ಯಕ್ಕೆ ಅರ್ಪಣೆಯನ್ನ ಮಾಡಿಕೊಳ್ತಿರ್ತಕ್ಕಂಥದ್ದು. ಇದರ ಜೊತೆಗೆ ಚಾಲಕರಿಗೆ ಧನ್ಯವಾದವನ್ನು ಸಲ್ಲಿಸಿದ್ದೇವೆ. ಕುಕ್ಕೆ ಸುಬ್ರಹ್ಮಣ್ಯ ಆಗಿರ್ಬೋದು, ಧರ್ಮಸ್ಥಳ ಆಗಿರ್ಬೋದು, ಹೀಗೆ ನೂರ ಎಪ್ಪತ್ತ ಏಳು ಬ್ರಹ್ಮರಥವನ್ನ ಕಳುಹಿಸಿಕೊಟ್ಟಿರತಕ್ಕಂತಹ, ಅದನ್ನು ತಯಾರು ಮಾಡಿರತಕ್ಕಂತಹ ಮುನ್ನೂರು ವರ್ಷದ ಬಳಿಕ ಸುಳ್ಯಕ್ಕೆ ಕೊಡುವಲ್ಲಿ ಚನ್ನಕೇಶವನ ಆಶೀರ್ವಾದವನ್ನ ಪಟ್ಟು ಕಳಿಸಿಕೊಂಡಿರುವಂತಹ ದೇವಿ ಚಿದಾನಂದ ಹಾಗೆ ಅವರ ಕುಟುಂಬಕ್ಕೆ ನಾವು ಜೋರು ಈ ಬಾರಿ ಬ್ರಹ್ಮರಥದಲ್ಲಿ ಕಣ್ತುಂಬಿಕೊಳ್ಳುವುದಕ್ಕೆ ಸೇವೆಯನ್ನು ಕೊಟ್ಟಿರುವ ಸುಳ್ಯದ ಶಿಲ್ಪಿಗಳಿಗೂ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಸಲ್ಲಿಸಿಕೊಳ್ತಾ ಇದ್ದೇವೆ. ಬಂಟ್ವಾಳ ಇವರಿಗೆ ಎಲ್ಲ sullia ಜೋರಾದ ಕೈ ಚಪ್ಪಾಳೆಯನ್ನ ಕೊಟ್ಟು ಅವರಿಗೆ ಅಭಿನಂದನೆ ಸಲ್ಲಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಒಬ್ಬ ಅರ್ಜುನನ ಜೊತೆಗಿದ್ದಂತಹ ಸಾರಥಿಯಂತೆ ನಮ್ಮ ಬ್ರಹ್ಮರಥದ ಸಾರಥಿಯವರು. ಹಾಗೆಯೇ ಈ ಸಂದರ್ಭದಲ್ಲಿ ಸನ್ಮಾನ್ಯ ನಾಗರಾಜ್ ಶೆಟ್ಟಿ ಅವರನ್ನ ನಾವು ನೆನಪು ಮಾಡಿಕೊಳ್ತೇವೆ. ಎಲ್ಲಾ ಕಡೆಗಳಿಗೆ ಅವರ ಈ ವಾಹನವನ್ನ, ಬ್ರಹ್ಮರಥ ಕೊಡಿಮರಗಳನ್ನ ಕಳುಹಿಸಿಕೊಡುವುದಕ್ಕೆ ಉಚಿತವಾದ ಸೇವೆಯನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಸುಳ್ಯದ ಜನತೆ ಸನ್ಮಾನ್ಯ ನಾಗರಾಜ್ ಶೆಟ್ಟಿ ಅವರಿಗೆ ಕೂಡ ಧನ್ಯವಾದವನ್ನ ಸಲ್ಲಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ದಿವಾಕರ್ ಅವರು ಹೇಳ್ತಕ್ಕಂಥದ್ದು ಒಂದೇ ಮಾತು, ಇದು ಯಾವುದು ನನ್ನ ಕೈಯಿಂದ ಆಗ್ತಕ್ಕಂಥದ್ದಲ್ಲ, ನಾನು ಯಾವ ಸನ್ನಿಧಾನಕ್ಕೆ ಬ್ರಹ್ಮರಥ ಅಥವಾ ಕೊಡಿಮರವನ್ನ ಕೊಂಡೊಯ್ತೇನೆ ಆ ದೈವಿಕ ಶಕ್ತಿಗಳು ನನ್ನ ಕೈಯಿಂದ ಮಾಡಿಸ್ತಾ ಇದೆ ಅಂತ. ಅವರಿಗೆ ಆ ದೈವಿಕ ಶಕ್ತಿಯ ಆಶೀರ್ವಾದ ಸದಾಕಾಲ ಇರಲಿ. ನಿಮ್ಮ ಚಪ್ಪಾಳೆ ಮತ್ತೊಮ್ಮೆ ಶ್ರೀಯುತ ದಿವಾಕರ್ ಬಂಟ್ವಾಳ ಅವರಿಗೆ.
ಕನಿಷ್ಠ ಅವರೊಂದು ಮತ್ತೊಂದು ವಿಚಾರ, ಕನಿಷ್ಠ ಪಕ್ಷ ಅವರು ಐದು ದಿನಗಳು ಕೂಡ ಉಪವಾಸದಿಂದ ಇದ್ದು ಈ ಸೇವೆಯನ್ನ ರಥದ ಸಂದರ್ಭದಲ್ಲಿ ಕಳಿಸಿಕೊಡ್ತಕ್ಕಂತಹ ವ್ಯಕ್ತಿತ್ವ. ಬಹಳ ನಮಗೆ ಕಷ್ಟ ಅಂತ ಅನ್ಸಿದ್ರು ದೇವರ ಶಕ್ತಿಯಿಂದ ಬಹಳ ಸುಲಭವಾಗಿ ಕೊಂಡೊಯ್ದ್ರು. ಅದೇ ನಮ್ಮ ಅಕ್ಷಯ್ ಸರ್ ಅವರ ಮುಖದಲ್ಲಿ ಇವತ್ತು ಕಂಡಿರುವಂತಹ ನಗು ಸುಸೂತ್ರವಾಗಿ ಬಂದಿದೆ ಅಂತ. ಸೊ ಮತ್ತೊಮ್ಮೆ ಧನ್ಯವಾದದೊಂದಿಗೆ ಸರ್, ಚೆನ್ನಕೇಶವ ಈ ಸ್ಥಳ ಸಾನ್ನಿಧ್ಯದ ದೈವಿಕ ಶಕ್ತಿಗಳು ನಿಮಗೆ ಆಯುಷ್ ಆರೋಗ್ಯ ಭಾಗ್ಯವನ್ನ ಸದಾ ಕೊಟ್ಟು ಕಾಪಾಡ್ಲಿ ಅಂತ ಎಲ್ಲ ಸುಳ್ಯದ ಜನರ ಪರವಾಗಿ ನಿಮಗೆ ದೇವರ ಜೊತೆ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದೇವೆ. Thank you sir. ಹಾಗೇನೆ ಸುಳ್ಯದ ಮೂರು ಜನ ಶಿಲ್ಪಿ ಶಿಲ್ಪಿಗಳಿದ್ದಾರೆ. ನಾವೆಲ್ಲ ಇನ್ನು ಇದ್ದಾರೆ, ಬಟ್ ಅವರು ಬರ್ಲಿಲ್ಲ. ಇವತ್ತು ನಮ್ಮ ಜೊತೆಗೆ ರಥದ ಜೊತೆಯಲ್ಲಿ ಬಂದಿರತಕ್ಕಂಥ ರಕ್ಷಕರಾಗಿ ಬಂದಿದ್ದಾರೆ. ಕೆಲಸವನ್ನ ಒಂಬತ್ತು ತಿಂಗಳಿಂದ ಮಾಡಿದ್ದಾರೆ. ಆ ಮೂರು ಜನ ರಥದ ಕೆಲಸದಲ್ಲಿ ತೊಡಗಿಸಿಕೊಂಡಿರುವ ನಮ್ಮ ಸುಳ್ಯದ ಬ್ರಹ್ಮ ರಥದ ಆ ಶಿಲ್ಪಿಗಳು ಇಲ್ಲಿ ಬರಬೇಕು. ಒಬ್ರು ಸಂದೇಶ್ ಅವರು, ಪುನೀತ್ ಅವರು, ಕೀರ್ತನ್ ಅವರು. ಸಂದೇಶ್, ಪುನೀತ್, ಕೀರ್ತನ್ ಬನ್ನಿ. ಎಸ್. ಒಬ್ರು ಗುತ್ತಿಗಾರು, ಒಬ್ರು ಬೆಳ್ಳಾರೆ, ಒಬ್ರು ಬಾಳುಗೋಡ ಅವರು. ಹಾಗೆ ಈ ಮೂರು ಜನ ಹುಡುಗರಿಗೆ ಕೂಡ ನಮಗೆ ಗೊತ್ತೇ ಇಲ್ಲ, ಅಲ್ಲಿಗೆ ಹೋದ ನಂತರ ಈ ರೀತಿಯಲ್ಲೂ ಕೂಡ ನಮ್ಮ ಸುಳ್ಯದ ರಥವನ್ನ ಮಾಡೋದಕ್ಕೆ ಸುಳ್ಯದ ಕೈಗಳು ಕೂಡ ಇದೆ ಅಂತ ಗೊತ್ತಾಯ್ತು. ಅವರಿಗೊಂದು ಜೋರದ ಕೈ ಚಪ್ಪಾಳೆಯನ್ನ ಕೊಡಬೇಕು. ಅವರಿಗೆ ಆಶ್ರಯವನ್ನ ಕೊಡ್ತಕ್ಕಂತಹ ರಾಜಗೋಪಾಲ್ ಆಚಾರ್ಯ ಅವರಿದ್ದಾರೆ. ಅವರು ಹೇಳುವಂತ ಮಾತು ಕೂಡ ಒಂದೇ, ರಾಜಗೋಪಾಲ್ ಆಚಾರ್ಯ ಅವರು ಎಲ್ಲವೂ ನನ್ನ ಶಿಷ್ಯ ವೃಂದದಿಂದ ಆಗ್ತಾ ಇದೆ ಅಂತ. ಸೊ ಹಾಗಾಗಿ ಇವರಿಗೊಂದು ಜೋರದ ಕೈ ಚಪ್ಪಾಳೆಯನ್ನ ಕೊಡಬೇಕು. ಸಂದೇಶ್ ಅವರು ಸಂದೇಶ್ ಅವರು ಇವಾಗ ಒಂದು ಗೌರವದ ಸ್ವೀಕಾರವನ್ನ ಮಾಡ್ತಾ ಇದ್ದಾರೆ. ಧನ್ಯವಾದ. ಹಾಗೆ ಬಾಳುಗೋಡಿನ ಕೀರ್ತನ್ ಅವರು. ಬಾಳುಗೋಡು ಅಂದ್ರೆ ಎಷ್ಟು ಗ್ರಾಮೀಣ ಹಾಗೇನೆ ಪ್ರಕೃತಿಯ ಹತ್ತಿರವಾಗಿರುವಂತಹ ಜಾಗ ಅಂತ ಗೊತ್ತಿದೆ. ಆ ಪ್ರದೇಶದಿಂದ ಹೋಗಿ ಕುಂಬಾಶಿಯಲ್ಲಿ ಶಿಲ್ಪಕಲಾ ಕೇಂದ್ರದಲ್ಲಿ ಒಬ್ಬ ಶಿಲ್ಪಿಯಾಗಿ ಸುಳ್ಯದ ಬ್ರಹ್ಮರಥ, ಈ ಸುಂದರವಾದ ಬ್ರಹ್ಮರಥದಲ್ಲಿ ತನ್ನ ಕೈ ಆಡಿಸಿದ್ದಾರೆ. ಅವರಿಗೆ ಜೋರಾದ ಕೈಚಪ್ಪಾಳೆಯೊಂದಿಗೆ ದೈವಿಕವಾದ ಆಶೀರ್ವಾದ ಅವರಿಗೆ ಮೇಲೆ ಇರಲಿ ಅಂತ ಕೇಳಿಕೊಳ್ತಾ ಇದ್ದಾರೆ. ಧನ್ಯವಾದಗಳು. ಹಾಗೆ ಇನ್ನಷ್ಟು ಅವರಿಗೆ ಭವಿಷ್ಯದಲ್ಲಿ ಉತ್ತಮವಾಗಿರುವ ಫ್ಯೂಚರ್ ಅವರಿಗೆ ಒಳ್ಳೆಯದಾಗಲಿ. ಹಾಗೆ ಮತ್ತೊಬ್ಬರು ಗುತ್ತಿಗಾರ್ ಕಪಿಲದ ಪುನೀತ್ ಅವರು, ಪುನೀತ್ ಅವರಿಗೆ ಜೋರದ ಕೈ ಚಪ್ಪಾಳೆ ಕೊಡಬೇಕು. ಹತ್ತಿರದ ಪುನೀತ್ ಅವರು. ಎಸ್, ಹಾಗೇನೆ ರಾಜಗೋಪಾಲಾಚಾರ್ಯ ಅವರು ಹೇಳೋ ಪ್ರಕಾರ ಇವರು ಯಾರು ಕೂಡ ವಿಶ್ವಕರ್ಮರಲ್ಲ. ಅಂದ್ರೆ ಈ ಒಂದು ರಥವನ್ನ ಮಾಡಬೇಕಿದ್ರೆ ವಿಶ್ವಕರ್ಮರೇ ಮಾಡಬೇಕು ಅಂತ ಹೇಳುವಂತದ್ದು ಇದೆ. ಆದ್ರೆ ಎಲ್ಲ ಹಾಗೆ ಓಕೆ ಓಕೆ ಶಿಲ್ಪಿಗಳಾದ್ರೆ ಸಾಕು. ಎಸ್, ಆದ್ರೆ ಈ ಪರಿಸರದ ಎಲ್ಲ ಕೂಡ ಗೌಡ ಜನಾಂಗದ ಬಂಧುಗಳು ಶಿಲ್ಪಿಗಳಾಗಿ ಇವತ್ತು ಆ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಕ್ಕಂತಹದ್ದು ಹೆಮ್ಮೆಯನ್ನ ಪಡಬೇಕಾಗಿರುವ ವಿಚಾರ. ಹಾಗೇನೆ ಸಿಡಿಮದ್ದು ಪ್ರಾರಂಭವಾಗ್ತಾ ಇದೆ ಒಂದು ಕಡೆಯಲ್ಲಿ. ಸುಳ್ಯಕ್ಕೆ ಬಂದಿರುವಂತಹ ಬ್ರಹ್ಮರಥಕ್ಕೆ ಆ ಪ್ರೀತಿಯ ಸ್ವಾಗತವನ್ನ ಸಿಡಿಮದ್ದಿನೊಂದಿಗೆ.
ಮಾಡಿಕೊಳ್ತಾ ಇದ್ದೇವೆ. ಎರಡನೇ ತಾರೀಕಿಗೆ ನಾವು ವಿಶೇಷವಾದಂತಹ ರಥದ ಭೂಸ್ಪರ್ಶ ಕಾರ್ಯಕ್ರಮ ಬೆಳಿಗ್ಗೆ ಒಂಬತ್ತು ಹದಿನೈದರ ಒಂಬತ್ತು ಮೂವತ್ತರ ಜೊತೆ ಮಾಡುವುದರ ನಂತರ ತದನಂತರ ನಾವು ವಿಶೇಷವಾದಂತಹ ಧಾರ್ಮಿಕ ಕಾರ್ಯಕ್ರಮವನ್ನು ಮಾಡಲಿಕ್ಕಿದೆ, ಧಾರ್ಮಿಕ ಸಭಾ ಕಾರ್ಯಕ್ರಮ ಮಾಡಲಿಕ್ಕಿದ್ದೇವೆ ಹಾಗೂ ಅಭಿನಂದನಾ ಕಾರ್ಯಕ್ರಮ ಮಾಡಲಿಕ್ಕಿದ್ರೆ. ಅವತ್ತು ರಾಜಗೋಪಾಲಾಚಾರ್ಯ ತಮ್ಮ ತಂಡದ ಜೊತೆ ನಮ್ಮ ಜೊತೆ ಇಲ್ಲಿ ಇರಬೇಕು, ಆ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಬೇಕು. ನಾವು ಸಲ್ಲಿಸುವಂತ ಅಭಿನಂದನೆ, ನಾವು ತೋರಿಸುವಂತ ಪ್ರೀತಿಯನ್ನ ನೀವು ಪಡ್ಕೊಳ್ಬೇಕು ಅಂತ ನಾವು ಈ ಮೂಲಕ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಇವತ್ತು ನಮ್ಮೊಂದಿಗೆ ವಿಶೇಷವಾದಂತ ಭಜನೆ ತಂಡಗಳು ನಮ್ಮ ಜೊತೆ ಸಹಕರಿಸಿದ್ದಾರೆ. ಅವರನ್ನ ನಮ್ಮ ಜೊತೆ ಈ ಇಷ್ಟು ವ್ಯವಸ್ಥಿತವಾಗಿ ಮಾಡುವಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದ ಯೋಜನಾಧಿಕಾರಿಯಾಗಿರುವಂತಹ ಶ್ರೀ ಮಾಧವ ಇವರು ಕೂಡ ನಮ್ಮ ಜೊತೆ ಸಹಕರಿಸಿದ್ದಾರೆ. ಅದೇ ರೀತಿಯಾಗಿ ಆ ನಮ್ಮ ಜೊತೆ ವಿಶೇಷವಾಗಿ ನೆಹರು ಮೆಮೋರಿಯಲ್ ಕಾಲೇಜಿನ ಎನ್ ಸಿ ಸಿ ತಂಡದವರು ಸಹಕರಿಸಿದ್ದಾರೆ. ಅವರಿಗೂ ಕೂಡ ವಿಶೇಷವಾದಂತಹ ಧನ್ಯವಾದನ ಹೇಳ್ತಿದ್ದೇವೆ. ಅದೇ ರೀತಿಯಾಗಿ ನಮಗೆ ನಮ್ಮ ಸುಳ್ಯದ ಪ್ರೀತಿಯ ಎಂ ಎಲ್ ಎ ಅವರು ಕೂಡ ನಮ್ಮ ಜೊತೆ ಇವತ್ತು ಸೇರಿಕೊಂಡಿದ್ರು. ಅದೇ ರೀತಿಯಾಗಿ ನಮ್ಮ ಹಿಂದಿನ ಎಂ ಎಲ್ ಎ ಅವರಾದ ಅಂಗಾರ ಸರ್ ಕೂಡ ನಮ್ಮ ಜೊತೆ ಸೇರಿಕೊಂಡಿದ್ರು. ಅವರೆಲ್ಲರಿಗೂ ಕೂಡ ವಿಶೇಷವಾದಂತಹ ಧನ್ಯವಾದಗಳು. ಹಾಗೆ ನಮ್ಮ ನಗರ ಪಂಚಾಯತಿನ ಅಧ್ಯಕ್ಷರು ಹಾಗೂ ಎಲ್ಲ ಮೆಂಬರ್ಗಳು, ಕೊನೆಗೆ ನಗರ ಪಂಚಾಯತ್ ಮುಖ್ಯಾಧಿಕಾರಿಗಳು ಹಾಗೂ ನಮ್ಮ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಎಲ್ಲ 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 ಸದಸ್ಯರುಗಳು, ಪದಾಧಿಕಾರಿಗಳು, ಜೊತೆಗೆ ನಮ್ಮ ದೇವಸ್ಥಾನದ ಮುಕ್ತೇಶ್ವರಾಗಿರುವಂತಹ ಹರಪ್ರಸಾದರು ಹಾಗೂ ವಿಶೇಷವಾಗಿ ವಿಶೇಷವಾಗಿ ಅವ ಅಲ್ಲಿ ಕುಂಬಾಶಿಯಿಂದ ಹಿಡಿದು ಕುಂಬಾಶಿಯಿಂದ ಆ ಅಲ್ಲಿಯ ಎಂ ಕುಂಬಾಶಿ ಎಂ ಎಲ್ ಎ ಅವರು ಹಿಡಿದು ಆ ಸುರತ್ಕಲ್, ಬೈಂದೂರು, ಕುಂದಾಪುರ, ಕಾಪು, ಉಡುಪಿ, ಮಂಗಳೂರು, ಬಿ ಸಿ ರೋಡ್, ಪುತ್ತೂರು, ಸುರತ್ಕಲ್ ಎಲ್ಲ ಕಡೆಯಲ್ಲಿ ಎಲ್ಲಾ ಕಡೆಯಲ್ಲಿ ಅಲ್ಲಿಯ ಎಂ ಎಲ್ ಎ ಅವರು ಬಂದು, ನಮ್ಮ ಎಂ ಪಿ ಅವರು ಹಾಗೂ ಎಂ ಎಲ್ ಎ ಅವರು ಬಂದಿದ್ದಾರೆ. ಮಂಗಳೂರಿನಲ್ಲಿ ವಿಶೇಷವಾಗಿ ಆದಿಚುಂಚನಗಿರಿಯ ಶ್ರೀ ಶ್ರೀ ಧರ್ಮಪಾಲನಾಥ ಸ್ವಾಮೀಜಿ ಅವರು ಬಂದಿದ್ದಾರೆ. ಎಲ್ಲ ಸಂಘ ಸಂಸ್ಥೆಗಳು ಎಲ್ಲ ಸಂಘ ಸಂಸ್ಥೆಗಳು ನಮ್ಮ ಜೊತೆ ಬಂದಿದ್ದಾರೆ. ರಥಕ್ಕೆ ದಾರಿ ಉದ್ದಕ್ಕೂ ರಥದ ಯಾತ್ರೆಗೆ ಗೌರವವನ್ನು ಸಲ್ಲಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಡಾಕ್ಟರ್ ಕೆ ವಿ ಚಿದಾನಂದ ಮತ್ತು ಮನೆಯವರ ಪರವಾಗಿ ಹಾಗೂ ಕುರುಂಜಿ ಕುಟುಂಬ ಹಾಗೂ ಚೆನ್ನಕೇಶವ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಹಾಗೂ ಆ ಹರಪ್ರಸಾದ್ ಅವರ ತುದಿಯಡ್ಕ ಅವರ ಪರವಾಗಿ ವಿಶೇಷ ವಿಶೇಷವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.
ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಬ್ರಹ್ಮರಥದ ಸಮರ್ಪಣಾ ಕಾರ್ಯಕ್ರಮದ ಸಮಿತಿಯವರಾದಂಥ ನಾರಾಯಣ ಕೆ ಕಡ್ಕ ಅವರು ಹಾಗೂ ಲೀಲಾಧರ್ ಅವರು, ಇವರೆಲ್ಲ ಎಲೆಮರೆ ಕಾಯಿದಲ್ಲಿ ಹೇಳ್ಬೋದು. ಆದ್ರೂ ಅವರ ಇದು ಜೊತೆಯಲ್ಲಿ ಅವರ ಗೌರವಾಧ್ಯಕ್ಷರಾದಂಥ ಕೃಷ್ಣ ಕಾಮತ್ರವರು ಜೊತೆ ಜೊತೆಯಾಗಿದ್ರು. ಹಾಗೆ ಹರಿರಾಯ್ ಕಾಮತ್ರವರು ಅಲ್ಲಿಂದ ಇಲ್ಲಿವರೆಗೆ ಇದ್ದು ಇದರ ಪ್ರಥಮ ಈ ಒಂದು ಕಾರ್ಯಕ್ರಮ ನಾವು ರಥ ಸಮರ್ಪಣೆಯ ಒಂದು ವ್ಯವಸ್ಥೆಯ ಪ್ರಾರಂಭದಿಂದ ಹಿಡಿದು ಹಾಗೂ ಎಲ್ಲ ಸಮಿತಿಯವರು ಹಾಗೂ ಎಲ್ಲ ಊರಿನವರು ಎಲ್ಲ ಸೇರಿಕೊಂಡು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗುವಲ್ಲಿ ಭಾಗಿಯಾಗಿದ್ದಾರೆ. ಹಾಗೆ ವಿಖ್ಯಾತ ಮೀಡಿಯಾ ಹಾಗೂ ನಮ್ಮ ನ್ಯೂಸ್ not out ಸುದ್ದಿ ಚಾನಲ್ ಇದು ನಿರಂತರವಾಗಿ ರಥ ಅಲ್ಲಿಂದ ಹೊರಟ ನಂತರ ಇಲ್ಲಿಯವರೆಗೆ ಸಹ ಏನೇನು ಆಗ್ತಾ ಇದೆ ಅದನ್ನೆಲ್ಲ ಮಾಡಿದ್ದಾರೆ. ಹಾಗೂ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಉಡುಪಿ ಉಡುಪಿ ಡಿಸ್ಟ್ರಿಕ್ಟ್ ಅವರು ಇರ್ಬೋದು, ದಕ್ಷಿಣ ಕನ್ನಡ ಡಿಸ್ಟ್ರಿಕ್ಟ್ ಅವರು ಇರ್ಬೋದು, ಅಲ್ಲಲ್ಲಿ ಪ್ರತಿ ತಾಲೂಕಿನಲ್ಲಿ ಅವರ ಸರ ಸರಹದ್ದಿನೊಳಗೆ ಅವರು ಬೇಕಾದಂತ ಪ್ರೊಟೆಕ್ಷನ್ ಕೊಟ್ಟು ನಮ್ಮನಿಗೆ ಪ್ರತಿಯೊಬ್ಬರನ್ನು ಇದು ಮಾಡಿದ್ದಾರೆ. ಈಗ ದಯವಿಟ್ಟು
ಎಲ್ಲ ಭಕ್ತಾಭಿಮಾನಿಗಳು ಗಮನಿಸಿ.